ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಮುಖ್ಯವಾಗಿರುವಂಥ ಮಾಹಿತಿ ನಿಮ್ಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಮೊದಲನೇ ಮಾಹಿತಿ, ಯಾರಿಗೆಲ್ಲ ಅಂದರೆ ಯಾರೆಲ್ಲ MBBSಗೆ ಟ್ರೈ ಮಾಡ್ತಾ ಇದ್ದು ಈ ಒಂದು UGCT ಕೋರ್ಸಲ್ಲಿ ಅಂದರೆ ಸಿಕ್ಕಿರುವಂಥ ಸೀಟ್ನ ಹೋಲ್ಡ್ ಮಾಡ್ಕೊಂಡು ಬಂದಿರ್ತೀರಾ, ರೌಂಡ್ 3ನಲ್ಲೂ ಸಹ CET ಸಿಕ್ಕಿರುವಂಥದ್ದು, CET course ಸಿಕ್ಕಿರುವಂಥದ್ದು, but presently MBBS ಇನ್ನೂ ಟ್ರೈ ಮಾಡಬೇಕಂದ್ರೂ ಸಹ ಭಯ ಪಡಬೇಡಿ. ಸಿಕ್ಕಿರುವಂಥ CET course ಏನಿದೆ ನೋಡಿ, ಇಂಜಿನಿಯರಿಂಗ್ ಆಗಿರ್ಬೋದು, ಫಾರ್ಮಸಿ ಆಗಲಿ, ಅಗ್ರಿ ಆಗಲಿ, ವೆಟರ್ನರಿ ಆಗಲಿ, BNS ಆಗಲಿ, ಅಡ್ಮಿಷನ್ ತೆಗೆದುಕೊಳ್ಳಿ. MBBSಗೆ ನೀವು ಇನ್ನೂ ಟ್ರೈ ಮಾಡ್ಬೋದು. ಸೆಕೆಂಡ್ ರೌಂಡಿಗೆ ಸಹ ನಿಮ್ಮ ಆಪ್ಷನ್ಸ್ ಕನ್ಸಿಡರ್ ಮಾಡ್ತಾರೆ, ಮುಂಬರುವಂಥ ಮಾಪಪ್ ರೌಂಡಲ್ಲೂ ಸಹ ಕನ್ಸಿಡರ್ ಮಾಡ್ತಾರೆ. ಒಟ್ಟಲ್ಲಿ ಹೇಳಬೇಕಂದ್ರೆ ನೀವು ಅಡ್ಮಿಷನ್ ತೆಗೆದುಕೊಂಡ್ರೂ ಸಹ ಆ್ಯಸ್ ಪರ್ the rule ನಿಮಗೆ ಕನ್ಸಿಡರ್ ಮಾಡ್ತಾರೆ. ವಿಡಿಯೋದಲ್ಲೂ ಸಹ ಮೊದಲು ಸಹ ತಿಳಿಸಿದ್ದೇನೆ. ಓಕೆ, ಈಗ ಅಫಿಷಿಯಲಿ ಸಹ ಡೈರೆಕ್ಟರ್ ಸಹ ಕನ್ಫರ್ಮ್ ಮಾಡಿದ್ದಾರೆ. ಓಕೆ, ಅಡ್ಮಿಷನ್ ಮಾಡ್ಕೊಳ್ಳಿ, MBBSಗೂ ಟ್ರೈ ಮಾಡಿ. MBBS seat ಸಿಕ್ಕರೆ ಏನಾಗುತ್ತೆ, ಮೊದಲು ಸಿಕ್ಕಿರುವಂಥ ಸೀಟ್ ಕ್ಯಾನ್ಸಲ್ ಆಗುತ್ತೆ. ಮೊದಲನೇ ನ್ಯೂಸ್. ಎರಡನೇದು ಹೇಳಬೇಕು ಅಂದರೆ ಕರ್ನಾಟಕ CET ಏನು ಮೂರನೇ ರೌಂಡ್ ರಿಸಲ್ಟ್ ಬಂದಿದೆ. ನಿಮಗೆ ಏನಾದರೂ ಚಾಯ್ಸಸ್ ಇರುತ್ತಾ? ಚಾಯ್ಸಸ್ ಇರೋದಿಲ್ಲ. ನೀವು ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಪೇಜ್ ಡೌನ್ಲೋಡ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ತೆಗೆದುಕೊಳ್ಬೇಕಷ್ಟೇ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ವೆರಿಫಿಕೇಶನ್ ಸ್ಲಿಪ್ಪಲ್ಲಿದೆ, ಡೀಟೇಲ್ಸ್ ಇದೆ, ಆ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಿಮಗೆ ತೆಗೆದುಕೊಂಡು ಎಲ್ಲೆಲ್ಲಿ ಎಸ್ ಅಂತ ಬಂದಿದೆಯೋ ಆ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ. SLC marks card ಆಗಿರ್ಬೋದು, PUC marks card ಆಗಿರ್ಬೋದು, ವೆರಿಫಿಕೇಷನ್ ಸ್ಲಿಪ್ ಮುಖ್ಯವಾಗಿ, ಮತ್ತು ಕಾಸ್ಟ್ ಆ್ಯಂಡ್ ಇನ್ಕಮ್ ಬರಂಗಿತ್ತು ಅದು ಆಗಿರ್ಬೋದು, 370 J1 J ಆಗಿರ್ಬೋದು, ಕನ್ನಡ ಆಗಲಿ, ರೂರಲ್ ಆಗಿರ್ಬೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಒಳಪಡ್ತಿರೋ ಅಂದರೆ ನಿಮ್ಗೆ ಯೂಸಲಿ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಏನೆಲ್ಲ ಎಸ್ ಅಂತ ಇರ್ತೋ ಅದ್ರ ಜೊತೆಗೆ TC ಆಗಿರ್ಬೋದು, ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಲಿ, ಇವೆಲ್ಲ ತೆಗೆದುಕೊಂಡು ನಿಮಗೆ ವಿಸಿಟ್ ಮಾಡಿ ಒಂದು 3-4 ಸೆಟ್ ಜೆರಾಕ್ಸ್ ಮಾಡಿಕೊಂಡು ವಿಸಿಟ್ ಮಾಡಿ ಅಡ್ಮಿಷನ್ ತೆಗೆದುಕೊಳ್ಳಿ. ಓಕೆ, ಮತ್ತು ಒಂದು ಪೇ ಮಾಡುವಂಥ ಚಲನ್ ಸಹ ಮಿಸ್ ಮಾಡಬೇಡಿ. ಏನೆಲ್ಲ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಎಸ್ ಅಂತ ಬಂದಿರ್ತೋ ಅದನ್ನೆಲ್ಲ ನೀವು ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗಬೇಕು. ಓಕೆ, ಆಮೇಲೆ ಆಯುಷ್ ಸಂಬಂಧಪಟ್ಟ ಹಾಗೆ ನಿಮಗೆ ಯೂಸಲಿ ಚಾಯ್ಸಸ್ ಕೊಡ್ತಾರೆ. ಚಾಯ್ಸ್ 1 ಕೊಟ್ಟಿರುವಂಥದ್ದು, ಚಾಯ್ಸ್ 2 ಕೊಡ್ತಾರೆ, ಆಮೇಲೆ ಚಾಯ್ಸ್ 4 ಇರುತ್ತೆ. ಅಂದರೆ ಸಿಕ್ಕಿರೋ ಸೀಟ್ ಇಷ್ಟ ಆಗಿತ್ತು ಅಂದರೆ ಚಾಯ್ಸ್ 2 ಮಾಡಿ ಹೋಲ್ಡಲ್ಲಿ ಇಟ್ಕೊಂಡು ಮುಂದೆ ಹೋಗ್ಬೋದು, ಅಥವಾ ನಿಮಗೆ ಎಕ್ಸಿಟ್ ಆಗಬೇಕಂದ್ರೆ ಎಕ್ಸಿಟ್ ಆಗ್ಬೋದು. ಯಾರಿಗೆಲ್ಲ ಆಯುಷಲ್ಲಿ ಎಕ್ಸಿಟ್ ಆಗಬೇಕಂತೀರಾ ಚಾಯ್ಸ್ 4 ಮಾಡಿ ಎಕ್ಸಿಟ್ ಆಗ್ಬೋದು. ಓಕೆ, ಸೊ ಆಯುಷಲ್ಲಿ ಮಾತ್ರ ನಿಮಗೆ ಈ ಒಂದು ಆಪ್ಷನ್ಸ್ ಕೊಟ್ಟಿರ್ತಾರೆ. ಪ್ರೆಸೆಂಟ್ಲಿ ಆಯುಷಿಗೆ ಯಾವುದೇ ರೀತಿ ನಿಮಗೆ ಯಾವುದೇ ಪ್ರಕ್ರಿಯೆ ಮಾಡ್ಲಿಕ್ಕೆ ಬಿಡೋದಿಲ್ಲ, ಓನ್ಲಿ KCET ಕೋರ್ಸಿಗೆ ಮಾತ್ರ ಬಿಡ್ತಾರೆ. ಆಯುಷ್, ಡೆಂಟಲ್ ಮತ್ತು MBBS usually ಪ್ರಕ್ರಿಯೆ ಆಮೇಲೆ ಅಂದರೆ MCC round 2 result ಬಂದ ನಂತರ ನಡೆಯುವಂಥದ್ದು. ಓಕೆ, ಕ್ಲಿಯರ್ ಆಯ್ತು ಅನ್ಕೋತೀನಿ. ಸೊ MBBS, dental ಮತ್ತು ಈ ಒಂದು ಆಯುಷ್ ಸಂಬಂಧಪಟ್ಟವರಿಗೆ ಪ್ರೆಸೆಂಟ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಪ್ರೆಸೆಂಟ್ ಏನಿರುವಂಥದ್ದು ಬರೀ ಕರ್ನಾಟಕ ಸೀಟ್ ವಿದ್ಯಾರ್ಥಿಗಳಿಗೆ ಮಾತ್ರ. ಇನ್ನೊಂದು ಭಾಳ ಮುಖ್ಯ ಆಗಿರುವಂಥ ನ್ಯೂಸ್, ಏನೆಲ್ಲ ಸೀಟ್ ಈ ಒಂದು ಪ್ರಕ್ರಿಯೆಯಲ್ಲಿ ಉಳೀತೋ, ಏನು ಸೀಟ್ ಅಲಾಟ್ ಆಗಿಲ್ಲೋ ಅವೆಲ್ಲ ಕಾಲೇಜಸ್ಗಳಿಗೆ ಹಿಂದಿರುಗಿಸ್ತಾರೆ. ನೀವು ನಿಮ್ಮೂರಲ್ಲಿ ಅಥವಾ ನಿಮ್ಮ ಡಿಸ್ಟಿಕಲ್ಲಿ ಅಥವಾ ನಿಮ್ಗೆ ಬೇಕಾಗಿರುವಂಥ ಕಾಲೇಜಲ್ಲಿ ಸೀಟ್ ಅವೈಲೇಬಲ್ ಆಗಿದ್ದರೆ ಅದನ್ನು ಸಹ KEನಲ್ಲಿ ಪ್ರಕಟಿಸ್ತಾರೆ. ಅದನ್ನು ನೋಡಿ ಆ ಕಾಲೇಜಿಗೆ ವಿಸಿಟ್ ಮಾಡಿ ಡೈರೆಕ್ಟ್ ಅಡ್ಮಿಷನ್ ನೀವು ತೆಗೆದುಕೊಳ್ಬೋದು.
ನಿಮ್ಮೊಂದು ರ್ಯಾಂಕ್ ವೆರಿಫಿಕೇಶನ್ ಸ್ಲಿಪ್ ತೋರಿಸಿ, ರ್ಯಾಂಕ್ ತೋರಿಸಿ, ಅಲ್ಲಿ ಡೈರೆಕ್ಟಾಗಿ ಈ ಒಂದು ಕೆಇ ಫೀನೇ ಇರುತ್ತೆ, ಡೈರೆಕ್ಟಾಗಿ ಅಡ್ಮಿಷನ್ ತೆಗೆದುಕೊಳ್ಬೋದು. ಓಕೆ, ಅದರ ಲಿಸ್ಟ್ ಬಿಟ್ಟಿರ್ತಾರೆ. ನಾನು ನೀವು ವಾಟ್ಸಪ್ ಗ್ರೂಪಲ್ಲಿ ಏನು ಇರ್ತಿಲ್ಲ ಚಾನಲಲ್ಲಿ, ಅಲ್ಲಿ ಸಹ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಫೈನ್, ಇದರ ಅಪ್ಡೇಟ್ ನೀಡ್ತಾ ಇರ್ತೇನೆ. ವೆರಿ ಮಚ್. ಈಗ ಎಲ್ಲ ದಿನಗಳು ಆಲ್ಮೋಸ್ಟ್ ನಾನು ನನ್ನ ಪ್ರಯತ್ನ ಮಾಡಿದ್ದೇನೆ, ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳು ಹೆಲ್ಪ್ ಆಗಿದೆ ಅನ್ಕೋತೀನಿ. ಮತ್ತು ಎಲ್ಲ ವೀಡಿಯೋಸ್ನ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದಕ್ಕಾಗಿ ಮತ್ತು ವೀಡಿಯೋಸ್ ವಾಚ್ ಮಾಡೋದಕ್ಕಾಗಿ thank you very much. ಇದೇ ರೀತಿ ನಾವು ನಮ್ಮ ಸರ್ವಿಸ್ನ ಮುಂದುವರಿಸ್ತೇವೆ. ಮ್ಯಾಕ್ಸಿಮಮ್ ಜೂನಿಯರ್ಸಿಗೂ ಸಹ ಚಾನಲ್ ರೆಫರ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಸಿಗೋಣ ಒಂದು ವಿಡಿಯೋದಲ್ಲಿ. ಚಲೋ, ಟೇಕ್ ಕೇರ್, ಬಾಯ್.